Audio Jungle.
ಏನೇ ಬರಲಿ, ನೀಚ ಸರ್ಕಾರಕ್ಕೆ, ದಲಿತ ವಿರೋಧಿ ಸರ್ಕಾರಕ್ಕೆ ಬಸ್ಸಿನ ದರ ಕಡಿಮೆ ಮಾಡಿದ್ರೆ ಶಾಂತಿ, ಬಸ್ಸಿನ ದರ ಕಡಿಮೆ ಮಾಡಿದ್ರೆ ಶಾಂತಿ. ಅಯ್ಯಯ್ಯೋ, ನೀಚ ಕಾಂಗ್ರೆಸ್ ಸರ್ಕಾರಕ್ಕೆ ಅಯ್ಯಯ್ಯೋ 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 ಅಯ್ಯಯ್ಯೋ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ
ಜಯವಾಗಲಿ. ಬೇಕೇ ಬೇಕು, ಬೇಕೇ ಬೇಕು.
ಬಸ್ಸಿನ ದರ ಕಡಿಮೆ ಮಾಡಿದ್ರೆ ಶಾಂತಿ, ಬಸ್ಸಿನ ದರ ಕಡಿಮೆ ಮಾಡಿದ್ರೆ ಶಾಂತಿ,
ಇಲ್ಲದಿದ್ದರೆ ಕ್ರಾಂತಿ.
ಜೈ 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 ಭೀಮ್. ಜೈ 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 ಭೀಮ್. ಯುವ ಕರ್ನಾಟಕ ಭೀಮ ಸೇನೆಗೆ. ಇಂಜಿನ್ ಎಲ್ಲ ಪ್ರತಿಯೊಂದು ಅದು ಕೂಡ ಹೆಚ್ಚಳ ಆಯ್ತು. ಮತ್ತು ಅಲ್ಲಿಂದ ಇಲ್ಲಿವರೆಗೆ ಲಿಕ್ಕರ್ ಬೆಲೆ ಪ್ರತಿ ಕ್ವಾರ್ಟರ್ ಕಡಿಮೆ. ನಮ್ಮ ಅಪ್ಪ ಕುಡಿತಿದ್ದ ಇಪ್ಪತ್ತ್ ಮೂವತ್ತು ರೂಪಾಯಿ ದಾರು, ಈಗ ನಾವು ಕುಡಿಬೇಕಾಗಿತ್ತು ನೂರು ರೂಪಾಯಿ ದಾರು. ಅಂದ್ರೆ ಆ ರೀತಿ ಈ ಸರ್ಕಾರ ಧೋರಣೆ ಮಾಡತೈತಿ ಬಂಧುಗಳೇ. ಅದಷ್ಟೇ ಅಲ್ಲ, ಈಗ ಇತ್ತೀಚಿನ ದಿನಗಳಲ್ಲಿ ಏಕಾಏಕಿ ಇವರ ಆದೇಶಗಳು ಮಾಡ್ತಾರೋ, ಬಸ್ಸಿನ ದರ ಹೆಚ್ಚಳ ಮಾಡಿಬಿಡ್ತಾರ. ಏನು ನಮ್ಮ ಯುವ ಕರ್ನಾಟಕ ಭೀಮಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ಮಲ್ಲಪ್ಪನ ಅಕ್ಮಾಡಿ ಕೂಡ ದಿನನಿತ್ಯ ಪ್ರಯಾಣ ಮಾಡ್ತಾರ. ಎಲ್ಲಿಂದ ಗೊತ್ತೈತಿ? ಧಾರವಾಡದಿಂದ ಬೆಳಗಾವಿವರೆಗೆ, ಧಾರವಾಡದಿಂದ ಬೆಳಗಾವಿವರೆಗೆ ನೂರ ಇಪ್ಪತ್ತೊಂದು ರೂಪಾಯಿ ಬಸ್ಸಿನ ಟಿಕೆಟ್ ಇರ್ತೈತಿ. ಆದ್ರೆ ಈಗ ನೂರ ನಲವತ್ತು ರೂಪಾಯಿ ಆಗ್ತೈತಿ, ನೂರ ನಲವತ್ತು ರೂಪಾಯಿ ಆಗ್ತೈತಿ. ಈಗ ಎರಡ್ ನೂರ ನಲವತ್ತು ರೂಪಾಯಿ ಆಗ್ತೈತಿ. ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮನದಲ್ಲಿ ನೆನೆಯುತ್ತಾ ಬಂಧುಗಳೇ, ಇವತ್ತು ಏನು ಯುವ ಕರ್ನಾಟಕ ಭೀಮಸೇನೆ ಯುವಶಕ್ತಿ ಸಂಘದಿಂದ ಬಸ್ಸಿನ ದರ ಹೆಚ್ಚ ಹೆಚ್ಚಳ ಆಗೈತಿ. ಹಾಗಾಗಿ ನಾವು ಸಾಂಕೇತಿಕ ಧರಣಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಬಂಧುಗಳೇ, ಈಗಾಗಲೇ ಈ ಸರ್ಕಾರ ಇದು ಜನಸಾಮಾನ್ಯರ ವಿರೋಧಿ ಸರ್ಕಾರ. ಯಾಕಂದ್ರೆ ದಲಿತ ವಿರೋಧಿ ಸರ್ಕಾರನೂ ಅನ್ಬೋದಾಗೈತಿ. ಈಗಾಗಲೇ ಕಳೆದ ಏನು ಐದು ಗ್ಯಾರಂಟಿಗಳನ್ನ ಏನು ಕೊಟ್ಟಿಲ್ಲ, ಐದು ಗ್ಯಾರಂಟಿಗಳಿಂದ ನಮ್ಮ ದಿನನಿತ್ಯ ಜೀವನ ಎಲ್ಲ ಹಾಳು ಮಾಡೈತಿ ಈ ಸರ್ಕಾರ. ಕಾರಣ ಬಂಧುಗಳೇ, ಈಗಾಗಲೇ ಅಡುಗೆ ನಮ್ಮ ಸಾಮಾನುಗಳಾಗ್ಲಿ ಅವೆಲ್ಲ ಹೆಚ್ಚಳ. ಅಮಿತ್ ಶಾ ಬಗ್ಗೆ ಮತ್ತು ಸಿ ಟಿ ರವಿ ಬಗ್ಗೆ ಕೆಲವರು ಏನು ಪೋಸ್ಟ್ ಮಾಡ್ತಾರಂದ್ರ, ಬಿಜೆಪಿ ವಿರುದ್ಧ ಪ್ರತಿಭಟನೆ ಮಾಡಿದ್ರೆ ಕಾಂಗ್ರೆಸ್ ಅಂತಾರ. ಇವತ್ತು ಕಾಂಗ್ರೆಸ್ ವಿರುದ್ಧ ಮಾಡ್ರೆ ಬಿಜೆಪಿ ಅವ್ರು ಅಂತಾರ. ನೋಡ್ತಮ್ಮ, ನಾನು ಬಿಜೆಪಿನೂ ಅಲ್ಲ, ಕಾಂಗ್ರೆಸ್ ಅಲ್ಲ, ನಾ ದಲಿತ ಸಮಾಜದವ, ಈ ಸಮಾಜ ಸೇವಕನ ಕೆಲಸ ಮಾಡತ್ತನ. ಆಡಳಿತದಾಗ ಯಾರೋ ಇಲ್ಲ, ದಲಿತರಿಗಾಗ್ಲಿ ಮತ್ತೊಬ್ಬರಿಗಾಗ್ಲಿ ಅಲ್ಪಸಂಖ್ಯಾತರಿಗಾಗ್ಲಿ ಹಿಂದುಳಿದ ವರ್ಗದವ್ರಿಗಾಗ್ಲಿ ಯಾರಿಗೇ ಕೂಡ ಅನ್ಯಾಯ ಮಾಡಿದ್ರ ನಾವ್ ಯಾವತ್ತೂ ಬಿಡೋದಿಲ್ಲ. ನಾವ್ ಯಾವ ಕಾಂಗ್ರೆಸ್ ಅಲ್ಲ, ಯಾವ ಬಿಜೆಪಿ ಅಲ್ಲ, ಯಾವ ಜೆಡಿಎಸ್ ಅಲ್ಲ, ನೆನಪಿರ್ಲಿ ನಿಮಗ. ಯಾಕಂದ್ರ ಕೆಲವರು ಕೆಲವ್ರ ಇದೇ ರೀತಿ ಮಾಡಿ ಹೋರಾಟಗಳನ್ನ ರೂಪುರೇಷೆಗಳನ್ನ ಕೆಟ್ಟ ಕೆಡ್ಸಾತಾರ ಅವ್ರು. ಇವ್ರಿಗೆ ಮಾಡಾಕ ಕೆಲಸ ಇಲ್ಲ. ಎರಡ್ ನೂರ ಎಂಬತ್ತೈತಿ ಈಗ. ಆ ನಲವತ್ತು ರೂಪಾಯಿದಾಗ ಒಬ್ಬ ಪ್ರಯಾಣಿಕ ಓಡಾಡಿ ತನ್ನ ಊಟ ಮಾಡ್ಕೊಂಡು ಹೋಗ್ತಿದ್ದಾವ ಆರಾಮಾಗಿ. ಆದ್ರೆ ಈ ಸರ್ಕಾರ ಏನ್ ಮಾಡೈತಿ ಗೊತ್ತೈತಿ? ದಿನನಿತ್ಯ ಜನ.